ಕುಕನೂರು ಪಟ್ಟಣ ಪಂಚಾಯತ್ನಿಂದ ವಾರ್ಡ್ಗಳಿಗೆ ತೆರಳಿ ಫಾರಂ ನಂಬರ್ 3 ವಿತರಣೆ, ಸಾರ್ವಜನಿಕರು ಸಪ್ತಾಹ ಸದುಪಯೋಗ ಪಡಿಸಿಕೊಳ್ಳಿ, ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟ್. ಕುಕನೂರು ಪಟ್ಟಣದ ಸಾರ್ವಜನಿಕರು ನಿತ್ಯ ಕಚೇರಿಗೆ ಅಲಿದಾಡುವುದನ್ನು ತಪ್ಪಿಸಲು ಪಟ್ಟಣ ಪಂಚಾಯತ್ನಿಂದ ನವೆಂಬರ್ 25.11.2024ರಿಂದ ಡಿಸೆಂಬರ್ 3.12.2024ರವರೆಗೆ ಫಾರಂ ನಂಬರ್ 3 ವಿತರಿಸಲು ವಿವಿಧ ವಾರ್ಡ್ಗಳಲ್ಲಿ ಸಪ್ತಾಹ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ನಾಗರಿಕರು ಪಡೆದುಕೊಳ್ಳಲು ಮುಂದಾಗಬೇಕು ಅಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ತಿಳಿಸಿದರು. ಅವರು ಪಟ್ಟಣದ 17ನೇ ವಾರ್ಡ್ನ ಇಟಗಿ ಭೀಮಾಂಬಿಕಾ ದೇವಸ್ಥಾನದ ಆವರಣದಲ್ಲಿ ಸೋಮವಾರದಂದು 1 ಮತ್ತು 2ನೇ ವಾರ್ಡ್ನವರಿಗೆ ಈ ಆಸ್ತಿ ನೀಡುವ ಕಾರ್ಯ ಹಾಗೂ ತೆರಿಗೆ ಬಾಕಿ ವಸೂಲಾತಿ, ನೀರಿನ ಕರ ಬಾಕಿ ವಸೂಲಾತಿ ಸಪ್ತಾಹ ಕಾರ್ಯ ಪ್ರಾರಂಭ ಮಾಡಲಾಗಿದ್ದು, ಪಟ್ಟಣದ ಪ್ರತಿಯೊಬ್ಬರು ಮುಂದಿನ ಒಂದು ತಿಂಗಳ ಒಳಗಾಗಿ ಕಡ್ಡಾಯವಾಗಿ ಅರ್ಜಿ ನಮೂನೆ ಜೊತೆ ದಾಖಲಾತಿಗಳನ್ನು ನೀಡಿ ಈ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ನಂತರದಲ್ಲಿ 17ನೇ ವಾರ್ಡ್ ಬಸವೇಶ್ವರ ನಗರದ ನಿವಾಸಿ ಅಣ್ಣಿಗೇರಿ ವೀರಣ್ಣ ಮಾತನಾಡಿದರು. ಸರ್ಕಾರದಿಂದ ನೀಡಿರುವ ಪ್ಲಾಟ್ಗಳಿಗೆ ಸಂಬಂಧಿಸಿದಂತೆ ಫಾರಂ ನಂಬರ್ 3 ಕೊಡ್ತಾ ಇದ್ದು, ಎನ್ಎ ಆಗಿ 25ರಿಂದ 30 ವರ್ಷ ಆದಂತಹ ಪ್ಲಾಟ್ ಕೆಜಿಪಿ ಇಲ್ಲ ಎಂದು ರಾಜ್ಯದೆಲ್ಲೆಡೆ ಸಮಸ್ಯೆ ಆಗ್ತಾ ಇದ್ದು, ಈ ಸಮಸ್ಯೆ ಬಗ್ಗೆ ಬಗೆಹರಿಸಿದಲ್ಲಿ ಪಂಚಾಯಿತಿಗಳಿಗೆ ಆದಾಯವೂ ಹೆಚ್ಚುವುದಲ್ಲದೆ ಗ್ರಾಹಕರಿಗೂ ಅನುಕೂಲಕರವಾಗಲಿದೆ. ಎಲ್ಲ ಪ್ಲಾಟುಗಳಿಗೂ ಫಾರಂ ನಂಬರ್ 3 ಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಾರ್ಡ್ ನಿವಾಸಿಗಳಾದ ಬಸಪ್ಪ ದಿವಟರ್, ವೀರಪ್ಪ ನವಲಗುಂದ, ಶೇಖರಡ್ಡಿ ಸಿದ್ದರೆಡ್ಡಿ, ಸೋಮಣ್ಣ ಮೂಲಿಮನಿ, ಮಹಾಂತೇಶ್ ಅಂಗಡಿ, ಯಮನಪ್ಪ ಆರ್ಯರ್ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯತಿ ಕುಕನೂರು ತಮಗೆ ತಿಳಿಯಪಡಿಸುವುದೇನೆಂದರೆ, ಕುಕನೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿವಿಧ ವಾರ್ಡ್ಗಳಲ್ಲಿ ದಿನಾಂಕ 25-11-2024ರಿಂದ 3-12-2024ರವರೆಗೆ ಪ್ರತಿ ವಾರ್ಡ್ನಲ್ಲೂ ಕೂಡ ಹೊಸದಾಗಿ ಈ ಆಸ್ತಿ ನೋಂದಣಿ ಕಾರ್ಯ ಹಾಗೂ ನಮೂನೆ 3 ವಿತರಣೆ ಹಾಗೂ ಆಸ್ತಿ ತೆರಿಗೆ ಬಾಕಿ ವಸೂಲಾತಿ ಹಾಗೂ ನೀರಿನ ತೆರಿಗೆ ಬಾಕಿ ವಸೂಲಾತಿ ಕಾರ್ಯಕ್ರಮದ ಸಪ್ತಾಹವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಮಿತ್ತ ಇವತ್ತು ನಮ್ಮ ಇಟಗಿ ಭೀಮಮ್ಮನ ದೇವಸ್ಥಾನದ ಆವರಣದಲ್ಲಿ ಈ ಬಸವೇಶ್ವರ ನಗರ ಹಾಗೂ ವಿವಿಧ ವಾರ್ಡ್ಗಳಲ್ಲಿ ಬರುವಂಥ ಈ ಆಸ್ತಿ ನೋಂದಣಿ ಕಾರ್ಯವನ್ನು ಪ್ರಾರಂಭಿಸಿದ್ದೇವೆ. ಅದರ ಪ್ರಯುಕ್ತ ಇವತ್ತೆಲ್ಲ ಈ ಆಸ್ತಿಯನ್ನು ಮಾಡಿಕೊಂಡಿಲ್ಲ ಅವರು ಕಡ್ಡಾಯವಾಗಿ ಮುಂದಿನ ಒಂದು ತಿಂಗಳ ಒಳಗಾಗಿ ಪ್ರತಿಯೊಬ್ಬರು ತಮ್ಮ ಅರ್ಜಿ ನಮೂನೆಯ ಜೊತೆ ದಾಖಲಾತಿಗಳನ್ನು ಕೊಟ್ಟು ಕಡ್ಡಾಯವಾಗಿ ಎಲ್ಲರೂ ಈ ಆಸ್ತಿಯನ್ನು ಪಡೆಯಬೇಕಂದು ಈ ಮೂಲಕ ವಿನಂತಿಸುತ್ತೇನೆ.
ಸರ್ಕಾರದಿಂದ ಕೊಟ್ಟಂಥ ಪ್ಲಾಟ್ಗಳಿಗೆ ಈ ಸದ್ಯ ಇದನ್ನು ಕೊಡ್ತಾರೆ, ಫಾರ್ಮ್ ನಂಬರ್ 3 ಕೊಡ್ತಾರೆ. ಕೆಲವೊಂದು ಈಗ ಎನ್ಎ ಆಗಿ 25-30 ವರ್ಷ ಆದಂಥ ಎನ್ಎ ಅದಕ್ಕೆ ಕೆಜೆಪಿ ಇಲ್ಲ ಅಂತೇಳಿ ಅದನ್ನು ಇಡೀ ನಮ್ಮ ಕುಕನೂರು ಪಂಚಾಯತ್ ಅಷ್ಟೇ ಅಲ್ಲ, ರಾಜ್ಯದಲ್ಲೇ ಇದು ಸಮಸ್ಯೆ ಐತಿ. ಈ ಸಮಸ್ಯೆನ ಆದಷ್ಟು ಬಗೆಹರಿಸಿದ್ರೆ ಎಲ್ಲ ರೀತಿ ಪಂಚಾಯತಿಗೆ ಒಂದು ಇನ್ಕಮ್ ಆಗುತ್ತಾ, ಸರ್ಕಾರಕ್ಕೆ ಒಂದು ಸೋರ್ಸ್ ಆಗುತ್ತಾ, ಆಮೇಲೆ ಈ ನಾವು ಗ್ರಾಹಕರಿಗೂ ಈ ಒಂದು ಅನುಕೂಲ ಆಗುತ್ತಾ. ಅದನ್ನು ಆದಷ್ಟು ನೀವು ಸರ್ಕಾರಕ್ಕೆ ಗಮನಕ್ಕೆ ಈ ವಿಷಯ ತಂದು ಈ ಪಟ್ಟಣ ಪಂಚಾಯತಿ ಆಗೋಕ್ಕಿಂತ ಪೂರ್ವದಲ್ಲಿ ಏನಾಗಿದ್ದಾವೆ ಎನ್ಎ ಅವಕ್ಕೆಲ್ಲವಕ್ಕೂ ಫಾರ್ಮ್ ನಂಬರ್ 3 ಕೊಡ್ಬೇಕಂತೇಳಿ 1 ಮತ್ತು 2 ಮತ್ತು 17ನೇ ವಾರ್ಡಿನಿಂದ ನಾವು ಒಕ್ಕೂರಿನಿಂದ ಮಾನ್ಯ ಮುಖ್ಯ ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ.